ಲ್ಲಿ ಕೆ ಎಸ್ ಪರೀಕ್ಷೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ನ ಸೆಟ್ ಮಾಡಬೇಕಾದ್ರೆ ಮತ್ತೆ ಮತ್ತೆ ಅನುವಾದದ ಸಮಸ್ಯೆ ಆಗಿರೋದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ತಮಗೆ ತಿಳಿಸಿದ್ದಾರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಸುಮಾರು ಕನ್ನಡದಲ್ಲಿ ಅನುವಾದ ಮಾಡಬೇಕಾದ್ರೆ ಕೆಪಿಎಸ್ಸಿ ಆಗಿರುವಂತಹ ಅವಾಂತರಗಳನ್ನು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನು ಗ್ರಾಜ್ಯು ಎಕ್ಸಾಮ್ ಬರೆದಂತ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ ನಾನು ಈ ಕನ್ನಡಕ್ಕೆ ಯಾಕೆ ಇಷ್ಟು ಅವಮಾನ ಆಗಿದೆ ಅನ್ನೋದು ಒಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ ಯಾಕೆಂದ್ರೆ ಪದೇ ಪದೇ ಕನ್ನಡಕ್ಕೆ ಅವಮಾನ ಆಗುವಂಥದ್ದು ಒಂದ್ಸಲಿ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಅವರು ಕನ್ನಡ ಬರೀಬೇಕಾದ್ರೆ ಶಾಲೆ ಒಳಗಡೆ ಶುಭೋದಯ ಅಂತ ಬರೀಬೇಕಾದ್ರೆ ತಪ್ಪು ಮಾಡಿ ಅವಾಂತರ ಮಾಡಿದ್ರು ಇನ್ನೊಂದ್ಸಲಿ ಶಿಕ್ಷಣ ಸಚಿವರು ಮಗು ಶಾಲೆ ಹೋಗುವಂಥ ಮಗುನೂ ಕೂಡ ಅದನ್ನ ಹಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ನಮ್ಮ ಸರ್ಕಾರದಲ್ಲಿ ಆಗ್ಬಿಟ್ಟಿದೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಕನ್ನಡದಲ್ಲಿ ಬರೆಯುವಂಥ ಮಕ್ಕಳು ಯಾರು ಗ್ರಾಮೀಣ ಪ್ರದೇಶದ ಬಡವರು ಕೂಲಿ ಕಾರ್ಮಿಕರು ಮತ್ತೆ ಅತ್ಯಂತ ರೈತರು ಮಕ್ಕಳು ಇಂಗ್ಲಿಷ್ ಮೀಡಿಯಂಗೆ ಯಾರು ಹೋಗಕ್ಕೆ ಸಾಧ್ಯ ಆಗಲ್ಲ ಅಂತ ಮಕ್ಕಳು ಕನ್ನಡ ಮೀಡಿಯಂಗೆ ಹೋಗ್ತಾರೆ ಕನ್ನಡವನ್ನು ಓದ್ತಾರೆ ಅಂತ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬಡವರ ಮಕ್ಕಳಿಗೆ ಬಡವರ ಮಕ್ಕಳಿಗೆ ಕನ್ನಡದಲ್ಲಿ ಒಂದು ಅವಕಾಶ ಸಿಗಿದಾಗ ಜಾತಿಕ ಪಕ್ಷಿಗಳ ತರ ಕಾಯ್ದು ಆ ಎಕ್ಸಾಮ್ ಅನ್ನ ಬರೀತಾರೆ ಆ ಎಕ್ಸಾಮ್ ಬರೀಬೇಕಾದ್ರೆ ಒಂದು ಸಲಿ ತಪ್ಪಾಗುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವೆನ್ಷನ್ ಆಗಿ ಸರಿ ಮಾಡಬೇಕು ಅಂತ ಹೇಳಿ ಆದೇಶ ಮಾಡ್ತಾರೆ ಪುನಃ ಆದೇಶ ಮಾಡಿದ್ರೆ ಎಪ್ಪತ್ತೊಂಬತ್ತು ತಪ್ಪುಗಳನ್ನ ಪ್ರಶ್ನೆ ಪತ್ರಿಕೆಗಳಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಎಸ್ ಸಿ ಅವರಿಗೆ ಕನ್ನಡ ಅನುವಾದ ಮಾಡುವಂತ ವ್ಯಕ್ತಿಗಳು ಸಿಕ್ಕಿಲ್ಲ ಎರಡನೇ ಬಾರಿನೋ ಅಂತ ಹೇಳಿದ್ರೆ ಎಷ್ಟು ಉಡಾಫೆ ಇರಬೇಕು ಎಷ್ಟು ತಾತ್ಸಾರ ಇರಬೇಕು ಎಷ್ಟು ಅಹಂಕಾರ ಇರಬೇಕು ಕನ್ನಡ ಅಂತ ಹೇಳಿದ್ರೆ ಕನ್ನಡಕ್ಕೆ ಸುಮಾರು ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿದೆ ಇಲ್ಲಿ ಶ್ರೇಷ್ಠವಾದ ಕವಿಗಳು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತಹ ಒಂದು ಕನ್ನಡಕ್ಕೆ ಒಂದು ಕನ್ನಡ ಅನುವಾದ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಪಿ ಎಸ್ ಟಿಯ ಭ್ರಷ್ಟಾಚಾರ ಹೇಗಿದೆ ಟಾಫಿ ಹೇಗಿದೆ ತಾತ್ಸಾರ ಹೇಗಿದೆ ಅನ್ನೋದನ್ನ ನೀವೇ ಅವಲೋಕನ ಮಾಡಬೇಕು ನಿಮಗೆ ಕ್ವಶನ್ ಪೇಪರ್ ಸೆಟ್ ಕೊಟ್ಬಿಟ್ರೆ ಅವ್ರಗಿಂತ ಅದ್ಭುತವಾಗಿ ಕನ್ನಡದ ಸೆಟ್ ಮಾಡ್ತಾ ಇದ್ರಿ ನೀವು ಕನ್ನಡದ ಬಗ್ಗೆ ಮುಖ್ಯಮಂತ್ರಿಗಳಲ್ಲಿ ಇಲ್ಲಿ ಸಾಕಷ್ಟು ಬಾರಿ ನಮಗೆ ಅರಿವನ್ನ ಮೂಡಿಸಿದ್ದಾರೆ ನಾವು ಯಾವಾಗಲೂ ಕನ್ನಡ ಶಾಲೆಗೆ ಹೋದ್ರೆ ಹೇಳ್ತಿರ್ತೇವೆ ಸಿದ್ದರಾಮಯ್ಯನವರ ಹತ್ರ ಹೋಗಿ ಕನ್ನಡವನ್ನ ಅಂತ ಮೇಷ್ಟ್ರುಗಳಿಗೆ ಮಕ್ಕಳಿಗೆ ಹೇಳ್ತೇವೆ ಅಂಬಾಸಿಡರ್ ಆಫ್ ಕನ್ನಡ ಅಂತ ಹೇಳ್ತಿರ್ತೇವೆ ನಾವು ಸರ್ಕಾರಿ ಶಾಲೆಗಳಿಗೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಡವರ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಬಲಿಷ್ಠ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಪಿ ಎಸ್ ಸಿ ಏನೋ ಸ್ಕ್ಯಾಮ್ ಮಾಡಿರೋ ತರ ಇದೆ ಇಂಗ್ಲಿಷ್ ಆನ್ಸರ್ ಮಾಡೋರು ಯಾರು ರಾಜಕೀಯ ಮಕ್ಕಳು ಯಾರು ಅದನ್ನ ಕನ್ನಡ ಮೀಡಿಯಮಲ್ಲಿ ಓದೋ ಅಂಥವ್ರು ಇಂಗ್ಲಿಷ್ ಮೀಡಿಯಮಲ್ಲಿ ಓದುವಂತರ ಯಾರು ರಾಜಕಾರಣಿ ಮಕ್ಕಳು ಮುಖ್ಯಮಂತ್ರಿ ಮಕ್ಕಳು ಎಲ್ಲ ಶ್ರೀಮಂತರು ಮಕ್ಕಳು ಇರುವಂತಹ ಶಾಸಕರ ಮಕ್ಕಳು ಎಲ್ಲರೂ ಇಂಗ್ಲಿಷ್ ಮೀಡಿಯಮಲ್ಲಿ ಓದ್ತಾರೆ ಇಂಗ್ಲಿಷ್ ಮೀಡಿಯಮಲ್ಲಿ ಓದುವಂತ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಕೆಪಿ ಎಸ್ಸಿ ಅವರು ಸ್ಕ್ಯಾಮ್ ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಒಂದು ನಮ್ಮ ಎಚ್ ಕೆ ಪಾಟೀಲ್ ಹೇಳಿದ್ರು ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಕ್ವಾಶ್ಟ್ ಜುಡಿಷಿಯರಿ ಹೈಕೋರ್ಟ್ ಜಡ್ಜ್ ಏನಿರುತ್ತೋ ತರ ಸ್ಥಾನಮಾನ ಇರುವಂತಹ ಒಂದು ಸಂಸ್ಥೆ ಕೆಪಿಎಸ್ ಸಿ ಹಾಗೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ವೈಸ್ ಚಾನ್ಸ್ ಚಾನ್ಸ್ ಫುಲ್ ಪವರ್ ಇರುತ್ತೆ ನಾವು ಎಷ್ಟು ಬಾರಿ ವೈಸ್ ಚಾನ್ಸ್ ಅಧಿಕಾರವನ್ನು ಮಡುಕ್ ಎಷ್ಟು ಬಾರಿ ಗವರ್ನರ್ ಅಧಿಕಾರವನ್ನು ಮಡುಕ್ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳೋ ಯಾರು ಪವರ್ ಕೊಟ್ಟಿರೋದು ಅಸೆಂಬ್ಲಿ ನಾವು ತಾನೇ ಇಲ್ಲಿ ಆಕ್ಟ್ ನ ಮತ್ತು ಸ್ಟ್ಯಾಚ್ಯೂಟ್ ನ ಮಾಡಿ ಕಳಿಸೋದು ಯಾಕಂದ್ರೆ ವಾಪಸ್ ತಗೊಳ್ಳೋದಕ್ಕೆ ಆಗೋದಿಲ್ಲ ಯಾಕಂದ್ರೆ ಜೈಲ್ಗೆ ಹಾಕುವಂತ ಕಾನೂನು ತರಕಾಗಲ್ಲ ಇಷ್ಟು ಮಕ್ಕಳ ಜೊತೆ ಗ್ರಾಜ್ಯುಯೇಟ್ ಹೋದ ಮಕ್ಕಳ ಜೊತೆ ಚಲ್ಲಾಟ ಆಡ್ತಿರೋಂತ ಈ ಒಂದು ಸರ್ಕಾರದಲ್ಲಿ ಯಾಕೆ ಮುಖ್ಯಮಂತ್ರಿಗಳಿಗೆ ಯಾಕೆ ಭಯ ಅವ್ರ ಮೇಲೆ ಆಕ್ಷನ್ ಮಾಡೋದಕ್ಕೆ ನನಗೊಂದು ಪ್ರಶ್ನೆ ಕಾಡ್ತಾ ಇದೆ ದಯವಿಟ್ಟು ನಾನು ಸಜೆಷನ್ ಕೊಡ್ತಾ ಇರ್ತೇನೆ ಸಜೆಷನ್ ಕೊಡ್ತೇನೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ತಕ್ಷಣ ಯಾವ ಅಧಿಕಾರಿಗಳು ಪಿ ಎಸ್ ಸಿಯಲ್ಲಿ ಚೇರ್ಮನ್ ಇರ್ಬೋದು ಹದಿನಾರು ಜನ ಸದಸ್ಯರು ಇರ್ಬೋದು ಇದು ಎಲ್ಲ ಸರ್ಕಾರಗಳಿದ್ದಾಗ ಗೋಳ್ ಇಷ್ಟೇ ಅವ್ರನ್ನ ಹಿಂಬಾಲಕರನ್ನ ನಾಮಿನೇಷನ್ ಮಾಡೋದು ನಾಮಿನೇಷನ್ ಮಾಡುವಂಥದ್ದು ಚೇರ್ಮನ್ಗಳನ್ನ ಈ ಚೇಲಾಗ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದ್ರು ಮಾಡಬಾರ್ದು ಡೈರೆಕ್ಟರ್ಗಳನ್ನ ಪ್ರಾಮಾಣಿಕವಾಗಿರುವಂಥವ್ರನ್ನ ನಿಷ್ಠಾವಂತರನ್ನ ಆಯ್ಕೆ ಮಾಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ ಅದರಿಂದ ನಾನು ಸರ್ಕಾರಕ್ಕೆ ಸಜೆಷನ್ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ ಕೆ ಪಿ ಎಸ್ ಸಿ ಮಾಡಬೇಕು ಮತ್ತೆ ಇದನ್ನ ಬಂದ್ ಮಾಡಬೇಕು ಆಗಿಲ್ಲ ಸ್ವಚ್ಛ ಮಾಡಕ್ ಆಗಿಲ್ಲ ಅಂದ್ರೆ ಬಂದ್ ಮಾಡಬೇಕು ಯು ಪಿ ಎಸ್ಸಿ ಅಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡುತ್ತೆ ಒಂದು ಚೂರು ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನು ಕೂಡ ಯು ಪಿ ಎಸ್ ನಾವು ಕಾಣೋದಿಲ್ಲ ಪಾರದರ್ಶಕವಾಗಿರುತ್ತೆ ಅಲ್ಲಿ ಹೋಗುವಂತ ಮಕ್ಕಳು ಇಂಟರ್ವ್ಯೂ ಹೋಗುವಂತ ಮಕ್ಕಳು ಹೆಮ್ಮೆಯಿಂದ ಕೆಲಸಕ್ಕೆ ಹೋಗ್ತಾರೆ ಎಷ್ಟು ಸ್ಕ್ಯಾಮ್ಗಳು ಒಂದ ಎರಡ ಕಾಂಗ್ರೆಸ್ ಅಲ್ಲೂ ಇದೇಗಳು ಕಾಂಗ್ರೆಸ್ ಪಕ್ಷ ಬಂದಾಗಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರ ಮಾಡ್ತಾರೆ ದಳದಲ್ಲಿ ಬಂದ್ರೆ ಅವ್ರು ಹಿಂಬಾಲಕರನ್ನು ಮಾಡಿದ್ದಾರೆ ಕಾಂಗ್ರೆಸ್ ಬಿಜೆಪಿಯ ಬಂದ್ರೆ ಅವ್ರು ಹಿಂಬಾಲಕರು ಮಾಡ್ತಾರೆ ಈ ಹಿಂಬಾಲಕರನ್ನ ಈ ಗಳನ್ನ ನಾಮಿನೇಷನ್ ಮಾಡೋದನ್ನ ಡೈರೆಕ್ಟರ್ಗಳನ್ನ ಅಧ್ಯಕ್ಷನ ಬಿಡಬೇಕು ನಾನು ಇದೊಂದು ಎಲ್ಲ ಶಾಸಕರಿಗೆ ಹೇಳ್ತೇನೆ ಈ ರೆಸಲ್ಯೂಷನ್ ಮಾಡಿ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿಗಳನ್ನ ಡೈರೆಕ್ಟರ್ಗಳನ್ನ ಚೇರ್ಮನ್ಗಳನ್ನ ಮಾಡಿದ್ರೆ ಮಾತ್ರ ಇದು ಸರಿ ಹೋಗುತ್ತೆ ಇಲ್ಲ ಅಂತ ನಾವು ಎಷ್ಟೇ ಬಳ್ಕಂಡ್ರು ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ ಯಾರ್ಯಾರು ಹಣ ಕೊಟ್ಟಿರ್ತಾರೆ ಯಾರ್ಯಾರು ಕೆ ಕೆ ಪಿ ಎಸ್ ಸಿಲಿ ಐ ಎ ಎಸ್ ಆಫೀಸರ್ ಮಕ್ಕಳು ಕೆ ಎ ಎಸ್ ಆಫೀಸರ್ ಮಕ್ಕಳು ಬಲಿಷ್ಠವಾಗಿರುವಂತಹ ದುಡ್ಡಿರುವಂತವ್ರೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ ಇಂಥ ವ್ಯಕ್ತಿಗಳು ಬಂದು ಕೆ ಎ ಎಸ್ ಮಾಡಿ ಇಲ್ಲಿ ಎ ಸಿಗಳಾಗಿ ತಹಸೀಲ್ದಾರ್ ಆಗಿ ಡಿ ಎಸ್ ಪಿಗಳಾಗಿ ಏನ್ ನ್ಯಾಯ ಕೊಡ್ತಾರೆ ಎಲ್ಲ ಭ್ರಷ್ಟ ಆಗ್ತಾರೆ ಅಷ್ಟೇ ಒಂದು ಸರ್ಕಾರ ಸ್ವಚ್ಛವಾಗಿರ್ಬೇಕು ಒಳ್ಳೆ ಆಡಳಿತ ಕೊಡಬೇಕು ಅಂತ ಹೇಳಿದ್ರೆ ಕೆಪಿ ಆಯ್ಕೆ ಆಯ್ಕೆಯಾಗುವ ಪ್ರಾಮಾಣಿಕವಾಗಿರೋ ಬಂದ್ರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಮುಖ್ಯಮಂತ್ರಿಗಳು ಮರು ಪರೀಕ್ಷೆಯನ್ನ ಮಾಡಬೇಕು ತಪ್ಪಿಸಿದ ಜೈಲ್ಗೆ ಹಾಕಿ ಪೂರ್ಣಮೆಂಟ್ ಕುಡಿಯೋ ತರ ಮಾಡಬೇಕು ನಾವು ನೋಡ್ತೇವೆ ಡಿಜಿ ಒಬ್ರು ಡಿಜಿ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಜೈಲ್ಗೆ ಹೋಗಿದ್ ನೋಡಿದ್ದೇವೆ ಇದು ಸ್ಕ್ಯಾಮ್ ಗಳು ನಡೀತಾನೆ ಇರ್ತವೆ ನಾವಿಲ್ಲಿ ಮಾತಾಡ್ತಾನೆ ಇರ್ತೇವೆ ಆದ್ರೆ ಸರ್ಕಾರ ಏನು ಕ್ರಮ ತಗೊಳ್ಳದಿಲ್ಲ ರಾಜಾರೋಷವಾಗಿ ಇರ್ತಾರೆ ಸ್ಕ್ಯಾಮ್ ಮಾಡುವಂತ ಕಾನೂನನ್ನು ತಂದು ಆ ಏನ್ ಕಾನ್ಸ್ಟಿಟ್ಯೂಷನ್ ಪವರ್ ಇದೆ ಅದನ್ನ ಕಿತ್ತಾಕ್ಬೇಕು ಕೆ ಪಿ ಎಸ್ ಇದು ಫಸ್ಟ್ ಅವ್ರು ಎಚ್ ಕೆ ಪಾಟೀಲ್ ನಾನು ಏನ್ ತಿಂಗ್ ಮಾಡ್ತಾರೆ ಬಿಲ್ ತಂದ್ರಿ ಬಿಲ್ ತಂದು ಚೇಂಜ್ ಮಾಡ್ರಿ ಏನ್ ಸುಪ್ರೀಂ ಅಲ್ಲ ಸಲ ಅಂತ ನಡೆಸ್ತೀರಾ ಇದನ್ನ ಆದ್ರೆ ನನ್ನ ವಿನಂತಿ ದಯವಿಟ್ಟು ಇದನ್ನ ಸ್ವಚ್ಛತೆ